ಸೊ ಇವಾಗ ನನ್ನ ನಂದಿ ಮೇಲೆ ನನ್ನ ಫೋನ್ನ ಫಿಟ್ ಮಾಡಿದ್ದೀನಿ. ಸದ್ಯಕ್ಕೆ ಇದೆ ನನಗೆ ಗೋಪುರ ಕ್ಯಾಮ್ರಾ. ಇವಾಗ ಬನ್ನಿ, ಈ ಒಂದು ಗೋಪುರ ಕ್ಯಾಮ್ರಾದಲ್ಲಿ ನನ್ನ ನಂದಿ ಮೇಲೆ ವೀಡಿಯೋಸ್ ಹೆಂಗೆ ಬರುತ್ತೆ ನೋಡೋಣ. ಚಲೋ ಹೋಗೋಣ. ಸೊ ಎಲ್ಲರೂ ಗಾಡಿ ಮೇಲೆ ಮೋಟೋ ಲಾಗಿಂಗ್ ಮಾಡಿದೆ, ನಾನು ನಂದಿ ಮೇಲೆ ಸೈಕ್ಲಿಂಗ್ ಲಾಗ್ ಮಾಡ್ತಾ ಇದ್ದೀನಿ. ದಾರಿ ಬಿಡು ಬಿಡು, ಮುಂದಕ್ಕೆ ಹೋಗ್ಬೇಕು. ಏ ಬಿಡು, ತಗೋ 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 ತಗೋ. ಇಲ್ಲಿ ನೋಡಿ, ಒಂದು ಮರದ ಕೆಳಗಡೆ ಒಬ್ಬರು ಬಾಬಾ ಕುಂತ್ಕೊಂಡ್ಬಿಟ್ಟಿದ್ದಾರೆ, ಒಬ್ಬರೇ ಕುಂತ್ಕೊಂಡಿದ್ದಾರೆ. ಏನು ಎತ್ತ ಅಂತ ಮಾತಾಡ್ಸೋಣ ಬನ್ನಿ. ಸೊ ಮೊಬೈಲ್ ನಮ್ಮ ನಂದಿ ಮೇಲೆ ಇಲ್ಲಿ ಹೋಗಿ ಕೇಳ್ತೀನಿ, ನೋಡೋಣ ಕೊಡ್ತಾ ಇಲ್ವಾ ನೋಡ್ಕೊಂಡು. ಸೊ ನಾನಿವತ್ತು ರಾಮ ಹಾಗೂ ಲಕ್ಷ್ಮಣರು ಆಂಜನೇಯನನ್ನು ಮೀಟ್ ಆದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಹೆಂಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ ನಂದಿ ಮೇಲೆ ಕುಂತ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ನಂದಿ ಯಾವುದಂತ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಆ್ಯಂಡ್ ಆ ಒಂದು ಸ್ಥಳಕ್ಕೆ ಹೋಗೋಕ್ಕೆ ನಾನು ಏನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಆ್ಯಂಡ್ ಆ ಸ್ಥಳ ಎಲ್ಲಿದೆ ಏನು ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ವೀಡಿಯೋ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ, ತುಂಬಾ ಚೆನ್ನಾಗಿರುತ್ತೆ ವೀಡಿಯೋ. ಅಂಟಿಲ್ ಟಿಲ್ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಅಲ್ಲಿಗೆ ಹೋಗೋಕೆ ಏನೆಲ್ಲ ವಸ್ತು ಇಟ್ಕೊಂಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇವಾಗ ನನ್ನ ಕಡೆ ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತಂದರೆ ಒಂದು ಪವರ್ ಬ್ಯಾಂಕ್ ಇಟ್ಕೊಂಡಿದ್ದೀನಿ ಆ್ಯಂಡ್ ಒಂದು ಮೊಬೈಲ್ ಇದೆ, ಭಗವದ್ಗೀತಾ. ಆ ಒಂದು ಪ್ಲೇಸಲ್ಲಿ ಕುಂತ್ಕೊಂಡು ಒಂದು ಪೇಜಾದ್ರು ಭಗವದ್ಗೀತೆ ಓದೋಣ ಅಂತ. ಆ್ಯಂಡ್ ವಿಜಯನಗರ ಟೆಕ್ಟೈಲ್ಸ್ ನನಗೆ ಗಿಫ್ಟಾಗಿ ಕೊಟ್ಟಂತಹ lokha sanchari T shirt ಇಟ್ಕೊಂಡಿದ್ದೀನಿ. ಆ್ಯಂಡ್ ಟೈಪೋಡ್ ಇಟ್ಕೊಂಡಿದ್ದೀನಿ. ಈ ಒಂದು ಟೈಪೋಡಿಂದ ವೀಡಿಯೋ ಮಾಡೋಣ ಅಂತ. ಆ್ಯಂಡ್ ನಾನು ನಂದಿ ನಂದಿ ಮೇಲೆ ಹೋಗ್ತಾ ಇದ್ದೀನಿ. ನನ್ನ ನಂದಿ ಯಾವುದಂತ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ನನ್ನ ನಂದಿ ಯಾವುದಂತ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ನನ್ನ ನಂದಿ. ನಾನು ಇದಕ್ಕೆ ಪ್ರೀತಿಯಿಂದ ನಂದಿ ಅಂತ ಹೆಸರಿಟ್ಟಿದ್ದೀನಿ. ಆ್ಯಂಡ್ ಟ್ರೈಪೋಡ್ ಕಟ್ಟಿದ್ದೀನಿ ಇಲ್ಲಿ. ಸೊ ಈ ಟ್ರೈಪೋಡಿಂದ ವೀಡಿಯೋ ಮಾಡೋಕ್ಕೆ ಫುಲ್ ಸ್ಟೇಬಲ್ ಆಗಿದೆ, ತುಂಬಾ ಹೆಲ್ಪ್ ಆಗಿದೆ ನನಗೆ ಇದರಿಂದ. ಆ್ಯಂಡ್ ಬನ್ನಿ, ಇದೇ ಒಂದು ನಂದಿ ಮೇಲೆ ಕುಂತ್ಕೊಂಡು ರಾಮ ಹಾಗೂ ಲಕ್ಷ್ಮಣ ಹನುಮಂತನನ್ನು ಮೀಟಾದ ಸ್ಥಳಕ್ಕೆ ಹೋಗೋಣ. ಸೊ ಇವಾಗ ನನ್ನ ನಂದಿ ಮೇಲೆ ನನ್ನ ಫೋನ್ನ ಫಿಟ್ ಮಾಡಿದ್ದೀನಿ. ಸದ್ಯಕ್ಕೆ ಇದೆ ನನಗೆ ಗೋಪುರ ಕ್ಯಾಮ್ರಾ. ಇವಾಗ ಬನ್ನಿ, ಈ ಒಂದು ಗೋಪುರ ಕ್ಯಾಮ್ರಾದಲ್ಲಿ ನನ್ನ ನಂದಿ ಮೇಲೆ ವೀಡಿಯೋಸ್ ಹೆಂಗೆ ಬರುತ್ತೆ ನೋಡೋಣ. ಚಲೋ ಹೋಗೋಣ. ನಾನು ವೀಡಿಯೋ ಹೆಂಗೆ ಬರುತ್ತೆ, ಮೊಬೈಲ್ ಬಿದ್ದಿಲ್ಲ ಅಂದ್ರೆ ಅಷ್ಟೇ ಸಾಕು. ವಿಡಿಯೋ ಕ್ಲಾರಿಟಿ ಇದೆನಾ? ಸೈಕಲ್ ಅಲ್ವಾ, ಸ್ವಲ್ಪ ಶೇಕ್ ಶೇಕ್ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಷ್ಟು ಕ್ಲಾರಿಟಿ ಬರಲ್ಲ ಅಂತ ಅನ್ಕೊತೀನಿ. ಬಟ್ ಮೇ ಬಿ ವಿಡಿಯೋ ಕ್ವಾಲಿಟಿಗಿಂತ ಕ್ವಾಂಟಿಟಿ ಇಂಪಾರ್ಟೆಂಟ್. ಸೊ ನಮಗೆ ಕ್ವಾಂಟಿಟಿ ಇಂಪಾರ್ಟೆಂಟ್ ಅಂತ ವೀಡಿಯೋಕ್ಕೆ ಮೊಬೈಲ್ ಸಿಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಹುಡುಗರು ಸೈಕಲ್ ಅಡ್ಡ ಹಾಕ್ಬಿಟ್ಟಾರೆ. ಸೊ ಎಲ್ಲರೂ ಗಾಡಿ ಮೇಲೆ ಮೋಟೋ ಲಾಗಿಂಗ್ ಮಾಡಿದೆ, ನಾನು ನಂದಿ ಮೇಲೆ ಸೈಕ್ಲಿಂಗ್ ಲಾಗ್ ಮಾಡ್ತಾ ಇದ್ದೀನಿ. ನೋಡೋಣ, ಇದೊಂಥರ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಮೇ ಬಿ ಮೊಬೈಲ್ ತುಂಬಾ ಶೇಕ್ ಆಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಇಲ್ಲಿ ನೀವು ಈ ಒಂದು ವಿಡಿಯೋದಲ್ಲಿ ಕ್ವಾಲಿಟಿ ನೋಡೋಕೆ ಹೋಗಬೇಡಿ, ಕ್ವಾಂಟಿಟಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಪ್ಪ, ಇನ್ನೂ ಒಂದು ಕಿಲೋಮೀಟರ್ ತುಳಿದಿಲ್ಲ ಆಗಲೇ ದಮ್ಮತ್ತಾಗ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಸೊ ಈ ಒಂದು ಹಳ್ಳಿ ಕಡೆ ಈ ಥರ ಕಬ್ಬಿನ ಗದ್ದೆ ಹಾಗೂ ಎತ್ತು ಆಕಳ ನೋಡೋದೇ ಚಂದ.
ಈ ಕಡೆ ವೆದರ್ ಮಾತ್ರ ಹೇಳ್ತೀನಲ್ಲ, ಈ ಒಂದು ಭಾಗದಲ್ಲಿ ಹೊಸಪೇಟೆ ಭಾಗದಲ್ಲಿ ಹುಟ್ಟೋಕೆ ನಾವು ಪುಣ್ಯನೇ ಮಾಡಿದ್ದೀವಿ. ಯಾಕಂದರೆ ಯಾವುದಕ್ಕೂ ಕಮ್ಮಿ ಇಲ್ಲ ನಮಗೆ. ಒಂದೊಂದು ಪ್ಲೇಸಲ್ಲಿ ನೀರಿರುತ್ತೆ, ಬೆಳೆ ಇರಲ್ಲ, ಬೆಳೆ ಇರುತ್ತೆ, ನೀರಿರಲ್ಲ. ಸೊ ನಮ್ದು ಆ ಪ್ರಾಬ್ಲಮೇ ಇಲ್ಲ ನಮ್ಮ ಹೊಸಪೇಟೆ ಜನಕ್ಕೆ. ಎಲ್ಲನೂ ದೇವ್ರು ಕೊಟ್ಬಿಟ್ಟಿದ್ದಾನೆ. ಹೊಸಪೇಟೆಯಲ್ಲಿ ಹುಟ್ಟಿದ ನಾವೇ ಪುಣ್ಯ ಮಾಡಿದ್ದೀವಿ ಅಷ್ಟೇ. ಸೈಕಲ್ ತುಳ್ಕೊತ ತುಳ್ಕೊತ ಒಂದೂವರೆ ಕಿಲೋಮೀಟರ್ ಬಂದೇ ಬಿಟ್ಟೆ. ಈ ಊರು ಬಂದ್ಬಿಟ್ಟು ಜಾಗೀದಾರ್ ಬಂಡಿ, ನಮ್ಮೂರಿಂದ ಒಂದೂವರೆ ಕಿಲೋಮೀಟರ್ ಇದೆ. ಸೊ ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಎಲ್ಲ ಹೆಂಗೆ ದಾರಿಯಲ್ಲೇ ಎಮ್ಮೆಗಳು ಕಟ್ಬಿಟ್ಟಿದ್ದಾರೆ. ಮೇ ಬಿ ಇಲ್ಲಿ ಕಟ್ಟಕ್ಕೆ ಎಲ್ಲೂ ಪ್ಲೇಸಸ್ಸೇ ಇಲ್ಲ. ಸೊ ಹಂಗಾಗಿ ಎಲ್ಲ ದಾರಿಯಲ್ಲೇ ಕಟ್ತಾರೆ. ಮೊಬೈಲ್ ಸ್ವಲ್ಪ ಆವಾಗ ಶೇಕ್ ಆಗ್ತಾ ಇದೆ. ಅಲ್ಲ ಅಣ್ಣ ಪಲ್ಟಿ ಹೊಡಿತಾನೆ ನೋಡಿ, ಪಲ್ಟಿ ಹೊಡಿಯೋ ಇನ್ನೊಂದ್ಸಲ ವಿಡಿಯೋದಲ್ಲಿ ಬರ್ತೀಯಾ? ಹೊಡಿ ಪಲ್ಟಿ ಹೊಡಿ, ಹೊಡಿತಿದ್ದಲ್ಲ, ಹೊಡಿ ಪಲ್ಟಿ ಹೊಡಿ, ಹೊಡಿ ಪಲ್ಟಿ. ಅಣ್ಣ ನೋಡಿ ಪಲ್ಟಿ ಹೊಡಿತಾನೆ ರೋಡಲ್ಲೇ. ಇಲ್ಲ ಕೇಳಾಗಿಲ್ಲ ಬಿಡಾಗಿಲ್ಲ, ಹೊಡಿ ಬರ್ತೀನಿ ನೋಡಿ ವಿಡಿಯೋದಲ್ಲಿ. ಆಮೇಲೆ
ಅಲ್ಲಿ ತೋರ್ಸ್ ಭಯ್ಯ.
ತೋರ್ಸಕ್ ಬರಲ್ಲ ಅದು, ಆಮೇಲೆ ವಿಡಿಯೋದಾಗ ನೋಡಿ ಬರ್ತೈತಿ. ಏ ನಮ್ಮ ಹುಡುಗರು ಈಗ ಮುಂದಕ್ಕೆ ಬರ್ತಾ ಇದ್ರು, ಸೈಕಲ್ಲೇ ಬಿಡ್ತಾ ಇಲ್ಲ ಮುಂದೆ. ಸಾಕ್ ಬಿಡು, ದಾರಿ ಬಿಡು, ನನಗೆ ದಾರಿ ಬಿಡು, ಬಿಡು, ಮುಂದಕ್ಕೆ ಹೋಗ್ಬೇಕು. ಏ ತೋ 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 ಪ್ರತಿಯೊಬ್ಬ ಲಗಾಟಿ ಹೊಡಿತಾರಂತೆ, ಅದನ್ನ ವಿಡಿಯೋ ಮಾಡ್ಕೊಬೇಕಂತೆ. ಸೊ ಹೊಡಿಯಪ್ಪ ಎಲ್ಲ. ಅಣ್ಣ ಫೋನಾಗ ಮಾತಾಡೋದು ಬಿಟ್ಟು ಪಲ್ಟಿ ಹೊಡಿತಾನೆ, ಮತ್ತೆ ಫೋನ್ ಬಿದ್ದಿತ್ತು ಸೈಡ್ಗಿಡು. ನೋಡಿ ನಾನು ಮುಂದಕ್ಕೆ ಹೋಗೋಕೆ ಸ್ವಾಗತ ಮಾಡಿ ಕಳಿಸ್ತಾ ಎಲ್ಲ ಪಲ್ಟಿ ಹೊಡೆದು. ಇದು ಒಂಥರದ ಸ್ವಾಗತ, ಇದು welcome. ತಮ್ಮ ಊರಿಗೆ ಬಂದಿದ್ದೀನಲ್ಲ ಅದೊಂದು welcome. ಸಾಕು ಬಿಡು, ನಾನು ಮುಂದೆ ಭಾಳ ದೂರ ಹೋಗ್ಬೇಕು, ಮುಂದೆ ಭಾಳ ದೂರ ಹೋಗ್ಬೇಕು ಬಿಡಿ. ಏನ್ ಹೇಳಿ, ಒಂದು ವೀಡಿಯೋದಾಗ ಬರ್ತೀವಿ ಅಥವಾ ಒಂದು ಯೂಟ್ಯೂಬಲ್ಲಿ ಟಿ ವಿಯಲ್ಲಿ ಬರ್ತೀವಿ ಅಂದರೆ ಆಗೋ ಖುಷಿ ಇದೆ ಅಲ್ವಾ, ಅದು ಯಾರಿಂದನೂ ಹೇಳ್ಕೊಳಕ್ಕಾಗಲ್ಲ. ನಾನು ಚಿಕ್ಕ ವಯಸ್ಸಾಗಿದ್ದಾಗ ಹಿಂಗೆ ಇದ್ದೆ. ಯಾವುದೋ ಒಂದು ಟಿ ವಿ ಪ್ರೋಗ್ರಾಮ್ನು ನಮ್ಮ ಹೊಸಪೇಟೆಗೆ ಬಂತು ಅಂತಂದರೆ ಅಲ್ಲಿ ಟಿ ವಿ ಮುಂದೆ ಕಾಣಬೇಕು, ಒಟ್ಟು ಟಿ ವಿಯಲ್ಲಿ ಕಾಣಬೇಕಂತ ಸಾಹಸ ಪಡ್ತಿದ್ದೆ. ಅದೇ ರೀತಿ ಈ ಹುಡುಗರು ಕೂಡ ಟಿ ವಿಯಲ್ಲಿ ನಾನು ಮೊಬೈಲಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತಂದು ಕೂಡ ಎಷ್ಟು ಖುಷಿ ಆಗ್ಬಿಟ್ಟಿದ್ದಾರೆ, ಬಿಡ್ತಾನೆ ಇಲ್ಲ ಮುಂದಕ್ಕೆ ಹೋಗೋಕ್ಕೆ. ನೆಕ್ಸ್ಟು ನರಸಾಪುರ ಮಾಗಣಿಗೆ ಬಂದೇ ಬಿಟ್ಟಿವಿ. ಇದಕ್ಕೆ ಇನ್ನೊಂದು ಹೆಸರು ಕರ್ಕಲ್ ಮಾಗಣಿ ಅಂತಲೂ ಅಂತಾರೆ. ಇಲ್ಲಿ ಲಲಿತಾತ ಸ್ವಾಮಿ ದೇವಸ್ಥಾನ ತುಂಬಾ ಫೇಮಸ್ಸು. ಆ್ಯಂಡ್ ಈ ವಿಡಿಯೋ ನರಸಾಪುರ ಮಾಗಣಿಯಿಂದ ಯಾರು ನೋಡ್ತಿರ್ತೀರಲ್ಲ ಕಾಮೆಂಟ್ ಮಾಡಿಯಪ್ಪ, ನೋಡೋಣ ಎಷ್ಟು ಜನ ನರಸಾಪುರ ಮಾಗಣಿಯಿಂದ ನನ್ನ ವಿಡಿಯೋ ನೋಡ್ತೀರಾ ಅಂತ. ನೋಡಿ ಹುಡುಗರು ಗೋಲಿ ಆಡ್ತದೆ, ಗೋಲಿನ ಆಡೋದು ನೋಡಿ, ಗೋಲಿ ಆಡ್ತದೆ. ನೀವು ಯಾವ ಥರ ಆಡಿದ್ದೀರಾ ಗೋಲಿನ ತೋರಿಸ್ಬಿಡೋಣ. ಇಲ್ಲ ಇನ್ನೂ ಆಡ್ತಾವೆ ಇನ್ನ. ನಾನು ವಿಡಿಯೋ ನೋಡಿ ಸ್ಟಾಪ್ ಮಾಡಿಬಿಟ್ಟ ಗೋಲಿ ಆಡೋದನ್ನ. ಹಳ್ಳಿ ಕಡೆ ಎಲ್ಲ ಇನ್ನು ಜೀವಂತವಾಗಿ ಬದುಕಿದೆ ಈ ಆಟಗಳೆಲ್ಲ. ಸಿಟಿಗಳೆಲ್ಲ ಮರ್ತು ಬಿಟ್ಟಿದ್ದಾರೆ. ಈಗಿನ ಮಕ್ಕಳಿಗೆ ಕೇಳಿ ಗೋಲಿ ಅಂದರೆ ಏನಂತಾನೆ ಗೊತ್ತಿರಲ್ಲ, ಬಟ್ ಹಳ್ಳಿ ಕಡೆ ಇವೆಲ್ಲ ಜೀವಂತವಾಗಿದ್ದಾವೆ ಇನ್ನು.
ಆ್ಯಂಡ್ ನಾನೇನಿದ್ದೀನಲ್ವ, ಚಿಕ್ಕ ವಯಸ್ಸಿಂದ ಹಳ್ಳಿಯಲ್ಲೇ ಬೆಳೆದವನಲ್ಲ, ಸಿಟಿಯಲ್ಲಿ ಬೆಳೆದವನು. ನನಗೂ ಇಲ್ಲಿ ಹಳ್ಳಿಗೆ ಬರೋಕ್ಕಿಂತ ಮುಂಚೆ ಈ ಗೋಲಿ, ಬಗೋರಿ ಆಟ ಯಾವ ಗೊತ್ತೇ ಇದ್ದಿಲ್ಲ ನನಗೆ ಆ್ಯಕ್ಚುಲಿ. ಆಮೇಲೆ ಇಲ್ಲಿ ಬಂದ ಮೇಲೆ ಎಲ್ಲ ಗೊತ್ತಾಗಿರೋದು. ಗೋಲಿ, ಲಗೋರಿ ಆಗಿರ್ಬೋದು, ಲಗೋರಿ ಆಡ್ತಿದ್ವಿ. ಬಟ್ ಈ ಬಗೋರಿ ಆಟ, ಗೋಲಿ ಆಟ, ಇನ್ನೂ ಭಾಳ ಆಟಗಳು ಆಡ್ತವೆ. ಅವೆಲ್ಲ ನನಗೆ ಇಲ್ಲಿ ಹಳ್ಳಿಗೆ ಬಂದಮೇಲೆ ಗೊತ್ತಾಗಿರೋದು. ಸಿಟಿಯಲ್ಲಿದ್ದಾಗ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾನು, ಟ್ಯೂಷನು, ಮನೆ ಇಷ್ಟೇ. ಇಲ್ಲ ಅದು ಬಿಟ್ಟೆ ಫ್ರೆಂಡ್ಸ್ ಜೊತೆ ಹೊಸಪೇಟೆಗೆ ಅಡ್ಡಾಡೋದು. ಬಟ್ ಇಲ್ಲಿ ಹಳ್ಳಿಗೆ ಬಂದಮೇಲೆ ತುಂಬಾ ವಿಚಾರಗಳ ಕಲ್ತಿದ್ದೀನಿ. ಯಪ್ಪ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅಪ್ಪಿದೆ. ಈ ಅಪ್ಪಿಗೆ ಸೈಕಲ್ ತುಳಿಯೋದಿದೆ ಅಲ್ವಾ, ಅರ್ಧ ಹನ್ನೆರಡು ಆಗುತ್ತೆ. ಆ್ಯಂಡ್ ನಮ್ಮ ಹೊಸಪೇಟೆ ಭಾಗದಲ್ಲಿ ಅತಿ ಹೆಚ್ಚು ಬೆಳೆ ಯಾವುದು ಬೆಳೀತಾರಪ್ಪ ಅಂತಂದರೆ ಒಂದು ನೆಲ್ಲು, ನೆಲ್ಲು ಅಂದರೆ ಅಕ್ಕಿ, ಆ್ಯಂಡ್ ಬಾಳೆ ಕೊಂಬ ಹಾಗೂ ಕಬ್ಬು. ಇದೇ ಮೂರು ತುಂಬ ಯಥೇಚ್ಛವಾಗಿ ಬೆಳೀತಾರೆ ಈ ಕಡೆ. ಆ್ಯಂಡ್ ಮೇ ಬಿ ಈ ವಿಡಿಯೋ ಲೆಂತ್ ಆಗ್ಬೋದು, ಬಟ್ ಬೋರ್ ಬರಲ್ಲ, ಎಲ್ಲೂ ನಿಮಗೆ ಬೋರ್ ಬರಲ್ಲಂಗೆ ವಿಡಿಯೋ ಮಾಡ್ತೀನಿ ಅಂತ ಅನ್ಕೊತೀನಿ. ಆ್ಯಂಡ್ ಸೈಕಲ್ ತುಳ್ಕೊತ ತುಳ್ಕೊತ ನಮ್ಮ ಮನೆಯಿಂದ ನಾಲ್ಕು ಕಿಲೋಮೀಟರ್ ಬಂದೇ ಬಿಟ್ಟೆ. ಮನೆ ಬಿಟ್ಟಾಗ ಹತ್ತು ಇಪ್ಪತ್ತಾಗಿತ್ತು. ನೋಡೋಣ, ನಾನು ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀನಲ್ಲ, ಆ ಪ್ಲೇಸಿಗೆ ಎಷ್ಟು ಗಂಟೆಗೆ ಮುಟ್ಬೋದು ಅಂತ. ಸೊ ಇವಾಗ ಬಸವನ ದುರ್ಗ ದಾಟ್ಕೊಂಡು ಮತ್ತೆ ಎರಡು ಕಿಲೋಮೀಟರ್ ಸೈಕಲ್ ತುಳ್ಕೊಂಬಂದೆ. ಆ್ಯಂಡ್ ಇಲ್ಲಿಂದ ನಮ್ಮ ಹಂಪಿಗೆ ಏನಿದೆ ಅಲ್ವಾ, ನಮ್ಮ ಮನೆಯಿಂದ ಮೀನ್ಸ್ ನಾವು ಇರುವಂಥ ಜಾಗದಿಂದ ಒಂದು ಹತ್ತು ಕಿಲೋಮೀಟರ್ ಇದೆ ಅಷ್ಟೇ. ಆ್ಯಂಡ್ ಇವಾಗ ನಾನು ತೋರಿಸ್ತಿದ್ದೀನಿ ಬನ್ನಿ. ಇಲ್ಲಿ ಎರಡು ರೂಟ್ ಡಿವೈಡ್ ಆಗುತ್ತೆ. ಒಂದು ರೂಟಿಗೆ ಹೋದರೆ ನೀವು ಹಂಪಿಗೆ ಹೋಗ್ತೀರಾ, ಇನ್ನೊಂದು ರೂಟಿಗೆ ಹೋದರೆ ನೀವು ಅಂಚಿನಗುಡಿ, ಕೊಂಡನಾಯಕನಹಳ್ಳಿ ಆ ಕಡೆ ಹೋಗ್ತೀರಾ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ತೋರಿಸ್ತೀನಿ. ಈ ಕಡೆ ಈ ರೂಟಿಗೆ ಹೋದರೆ ನೀವು ಹಂಪಿಗೆ ಹೋಗ್ತೀರಾ, ಈ ಒಂದು ರೂಟಿಗೆ ಹೋದರೆ ನಾಗನಹಳ್ಳಿ ಹಂಗೆ ಹೋಗ್ತೀರಾ. ಸೊ ಇಲ್ಲಿಂದ ನಮಗೆ ಹಂಪಿ ತುಂಬಾ ಸಮೀಪ. ಸೊ ಬನ್ನಿ ಮುಂದಕ್ಕೆ ಹೋಗೋಣ. ನಾವು ಈ ಕಡೆ ಹೋಗ್ಬೇಕು ಇವಾಗ. ಆ್ಯಂಡ್ ನಾಗನಹಳ್ಳಿ ಕಡೆ ಹೋಗ್ಬೇಕು, ನಾಗನಹಳ್ಳಿ ಕಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನೀವು ಮುಂದೆ ನೋಡ್ತಾ ಇರ್ಬೋದು, ಹೊಗೆ ಬರ್ತಾ ಇದೆ, ಕಬ್ಬಿನ ಗಾಣ ಸ್ಟಾರ್ಟ್ ಆಗಿದೆ. ಈ ಒಂಥರ ಮಜಾ, ಕಬ್ಬಿಗೆ ಆ ಬೆಲ್ಲದ ಪಾಕ ಏನಿರುತ್ತಲ್ಲ ಹಚ್ಕೊಂಡು ತಿನ್ನೋಕ್ಕೆ ಒಂಥರ ಮಜಾ ಇರುತ್ತೆ. ಭಾಳ ದಿನ ಆಯಿತು ನಾನು ತಿಂದು. ನೋಡೋಣ ಬನ್ನಿ, ಕೊಡ್ತಾರಾ ಇಲ್ವಾ ಅಂತ ಕೇಳೋಣ. ಮತ್ತು ಬೈದ್ರೆ ತುಂಬ ಕಷ್ಟ, ನೋಡೋಣ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಮಾಡೋಣ. ಸೊ ಮೊಬೈಲು ನಮ್ಮ ನಂದಿ ಮೇಲೆ ಇಲ್ಲಿ ಹೋಗಿ ಕೇಳ್ತೀನಿ, ನೋಡೋಣ ಕೊಡ್ತಾರಾ ಇಲ್ವಾ ನೋಡ್ಕೊಂಡು. ಬೈದು ಕಳಿಸ್ಬಿಟ್ಟೆ ಅಂದ್ಕೊಂಡ್ಯಾ? ಇಲ್ಲ, ಅಲ್ಲಿದು ವಿಡಿಯೋ ಮಾಡೋಣ ಅಂತ, ಯಾವ ಥರ ಕಬ್ಬು ಬೆಲ್ಲಕ್ಕೆ ಕನ್ವರ್ಟ್ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗಾಣಕ್ಕೆ ಬಂದಿದ್ದೀನಿ, ಕಬ್ಬಿಂದ ಬೆಲ್ಲಕ್ಕೆ ಯಾವ ಥರ ಪ್ರೊಸೆಸ್ ಆಗುತ್ತೆ ಅಣ್ಣನ ಕೇಳೋಣ. ಆ್ಯಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಸ್ವಲ್ಪ ಏನೋ ಬೆಲ್ಲ ಕಚ್ಚಿ ಕೇಳೋಣ. ಆ್ಯಂಡ್ ಇಲ್ಲೆಲ್ಲ ಆರ್ಗಾನಿಕ್ ಬೆಲ್ಲ ನೋಡ್ತಾ ಇರ್ಬೋದು, ಫಸ್ಟ್ ಅಲ್ಲಿ ಕಬ್ಬಿನ ರಸ ಬರುತ್ತೆ. ಅಲ್ಲಿಂದ ಪ್ರೊಸೆಸ್ ಒಂದು ಸ್ಟೆಪ್ ಬೈ ಸ್ಟೆಪ್ಪು, ಒಂದು ಕಡೆಯಿಂದ ಅದೇನು ಪ್ರೊಸೆಸ್ ಆಗಿ ಮತ್ತೆ ಮತ್ತೊಂದು ಕಡೆ, ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ, ಈ ಥರ ಪ್ರೊಸೆಸ್ ಆಗಿ ಆಗಿ ಗಲೀಜೆಲ್ಲ ಒಂದು ಕಡೆ ಹೋಗುತ್ತೆ. ಅದನ್ನೆಲ್ಲ ಮೇಲೆ ಏನು ಕೆಸರು ಬರುತ್ತಲ್ಲ ಅದನ್ನೆಲ್ಲ ಮೇಲೆ ನೋಡಿ ಯಾವ ಥರ ಜರಡಿ ಹಿಡಿತದೆ ಅಂತ. ಆ ಥರ ಪ್ರೊಸೆಸ್ ಆಗಿ ಪ್ರೊಸೆಸ್ ಆಗಿ ಅದು ಈ ಥರ ಇಲ್ಲಿ ಬಂದು ಬೆಲ್ಲ ಆಗುತ್ತೆ. ಇದನ್ನು ಇಲ್ಲಿ ಒಂದು ಕಡೆ ಹಾಕಿ ಶೇಪ್ ಮಾಡ್ತಾರೆ ಅದನ್ನ, ಅಲ್ವಾ ಅಣ್ಣ?
Hindi only for
Hindi, हाँ हिंदी आता है मुझे भी। किधर से हो भाई आप?
Jharkhand.
Jharkhand से? हाँ हाँ, उत्तर प्रदेश, यूपी। यूपी इंदा इधर आए हो आप? हाँ हाँ भैया, मेरे को एक गन्ने को ए दे। हाँ हाँ ಕೊಡ್ತಾರಂತೆ ಗುರು, ಕೊಡ್ತಾ ಇದ್ದಾರಂತೆ. ತುಂಬ ಖುಷಿ ಆಯಿತು. ನೋಡಿದಿರಲ್ಲ ಬೆಲ್ಲ, ಕಬ್ಬಿಂದ ಬೆಲ್ಲ ಯಾವ ಥರ ಕನ್ವರ್ಟ್ ಆಗ್ತಾ ಇದೆ ಅಂತ. ಆ್ಯಂಡ್ ಇದು ತಿನ್ಕೊಂಡು ಮುಂದಕ್ಕೆ ಹೋಗೋಣ. ವಿಡಿಯೋ ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡಿ ಅಷ್ಟೇ. ನಾನು ಅವರಿಗೆ ಕಬ್ಬಿಗೆ ಬೆಲ್ಲ ಹಚ್ಕೊಡಿ ಅಂದರೆ ಕಬ್ಬಿನ ಹಾಲು ಕೊಡ್ತಾ ಇದ್ದಾರೆ. ಇದು ಕುಡಿದ್ಮೇಲೆ ಮತ್ತೆ ಕೇಳೋಣ. ಸೊ ನಾನು ಇದು ಕೇಳಿದ್ದಿಲ್ಲ, ಈಗ ಪಾಪ ಈಗ ಅರ್ಥ ಆಗಿಲ್ಲ ನಾನು ಏನು ಕೇಳಿದ್ದೀನಿ ಅಂತ. ಸೊ ಇದು ಕೊಟ್ಟಿದ್ದಾರೆ, ಇದನ್ನು ಕೊಡ್ಬಿಟ್ಟು ಮುಂದೆ ಇದು ಮಾಡೋಣ, ಕುಡಿಯೋಣ ಬನ್ನಿ. ಗುರು ಕಬ್ಬಿನ ಹಾಲು ಕೊಟ್ಟಿದ್ದಾರೆ, ಕುಡಿಯೋಣ. ಆರ್ಗಾನಿಕ್, ಯಾವುದೇ ಥರದ ಕೆಮಿಕಲ್ ಇಲ್ಲ ಕಬ್ಬಿನ ಹಾಲು, ಡೈರೆಕ್ಟ್ ಗಂಡದಿಂದ ನನ್ನ ಕೈಗೆ ಬಂದಿದೆ. ತುಂಬಾನೇ ಪುಣ್ಯ ಮಾಡಿದ್ದೀನಿ ಇವತ್ತು. ಬೆಳಗ್ಗೆ ಯಾರ ಮುಖ ನೋಡಿದ್ದೀನಿ ಗೊತ್ತಿಲ್ಲ, ಕಬ್ಬಿನ ಹಾಲು ಸಿಕ್ತು. ಇನ್ನ ಕೊಡ್ತಾರಂತೆ. ಬಸ್ ಭಯ್ಯ ಬಸ್. ಸೊ ನಾನು ಅವರಿಗೆ ಮೀನ್ಸ್ ಕಬ್ಬಿಗೆ ಬೆಲ್ಲ ಹಚ್ಕೊಡಕ್ಕೆ ಹೇಳಿದ್ದೆ, ಬಟ್ ಅದಿನ್ನ ಆಗಿಲ್ಲ ಅಂತೆ. ನೋಡ್ತಾ ಇರ್ಬೋದು, ಅದಕ್ಕಿನ್ನ ತುಂಬಾನೇ ಟೈಮ್ ಆಗುತ್ತೆ ಅಂತೆ. ಅಷ್ಟು ಟೈಮ್ ಇಲ್ಲ ನನಗೆ, ಅದಿನ್ನ ತುಂಬಾನೇ ಪ್ರೋಸೆಸ್ ಆಗ್ಬೇಕು. ಭಯ್ಯ ಧನ್ಯವಾದ ಆಪ್ಕೋ. ಬಾಯ್ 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 ಭಯ್ಯ, ಬಾಯ್ ಭಯ್ಯ, ಧನ್ಯವಾದ. ಸೊ ಲೇಟ್ ಆಗುತ್ತಂತೆ, ಬನ್ನಿ ಮುಂದಕ್ಕೆ ಹೋಗೋಣ. ಕಬ್ಬಿನ ಹಾಲು ಕೊಟ್ಟಲ್ಲ, ಅದೇ ತುಂಬ ಹೊಟ್ಟೆ ತುಂಬ್ತು ನನಗೆ. ನನ್ನ ನಂದಿಯಲ್ಲಿ ನಿಂತಿದೆ, ಬನ್ನಿ ಹೋಗೋಣ.